aaondukshana. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ, ಮಂಗಳೂರು. ಅಧ್ಯಾಯ 1. ರಮೇಶನಿಗೆ ಇದ್ದಕ್ಕಿದ್ದಂತೆ ತನ್ನ ಕಪಾಟನ್ನು ಸ್ವಚ್ಛಗೊಳಿಸಿ ಬೇಡವಾದ ವಸ್ತುಗಳನ್ನು ಬಿಸಾಡಿ ಜಾಗ ಮಾಡಿಕೊಳ್ಳಲು ಮನಸ್ಸಾಯಿತು. ಕಪಾಟು ಸಹ ಹಳೆಯದೇ, ಮಾಸಿದ ಬಣ್ಣ, ತುಕ್ಕು ಸಹ ಹಿಡಿದಿತ್ತು. ಹಳೆಯ ಬಟ್ಟೆಗಳ ಜೊತೆಗೆ ಪುಸ್ತಕ ಜೋಪಾನವಾಗಿಟ್ಟ ಹಳೆಯ ಪತ್ರಿಕೆಗಳ ಕಟಿಂಗ್ ಸಹ ಇದ್ದವು. ಧೂಳು ಮೂಗಿನ ಮೂಲಕ ಶ್ವಾಸಕೋಶ ಸೇರಬಾರದೆಂದು ಮಾಸ್ಕ್ ಧರಿಸಿದ್ದ. ಅನಗತ್ಯ ವಸ್ತುಗಳನ್ನು ತೆಗೆದು ಒಂದು ಕಡೆ ಹಾಕುತ್ತಿದ್ದಾಗ ಒಂದು ದೊಡ್ಡ ಲಕೋಟೆಯತ್ತ ಕಣ್ಣು ಹೋಯಿತು. ಅದನ್ನು ಬಿಡಿಸಿ ನೋಡಿದ. ಹಳೆಯ ಅಂಚೆ ಪತ್ರಗಳು. ತೆಗೆದು ಒಂದೊಂದನ್ನೇ ನೋಡುತ್ತಿದ್ದ. ಹಳೆಯ ಪತ್ರಗಳು ನುಸಿ ತಿಂದು ಅಲ್ಲಲ್ಲಿ ತೂತು ಬಿದ್ದಿದ್ದವು. ಬಿಡಿಸಲು ಹೋದರೆ ಪುಡಿ ಪುಡಿಯಾಗಿ ಕೈಗೆ ಬರುತ್ತಿತ್ತು. ಉಪಾಯವಾಗಿ ಬಿಡಿಸಿ ನೋಡುತ್ತಿದ್ದಾಗ ಆತನ ಕಣ್ಣು ಇದ್ದಕ್ಕಿದ್ದಂತೆ ಒಂದು ಇನ್ಲ್ಯಾಂಡ್ ಲೆಟರ್ನತ್ತ ಹೋಯಿತು. ತೆಗೆದು ನೋಡಿದ. ಮುದ್ದಾದ ಅಕ್ಷರಗಳು. ಕಾಲೇಜು ಬಿಟ್ಟ ನಂತರ ಬಂದಿದ್ದ ಪತ್ರ. ಅದು ಕಾಲೇಜಿನ ಗೆಳೆಯ ಸತೀಶ ಬರೆದ ಪತ್ರ. ಕುತೂಹಲದಿಂದ ಬಿಡಿಸಿ ಓದಲು ಆರಂಭಿಸಿದ. ನುಸಿ ತಿಂದಿದ್ದ ಕಾರಣ ಸ್ಪಷ್ಟವಾಗಿ ಓದಲು ಕಷ್ಟವಾಗುತ್ತಿತ್ತು. ಕಷ್ಟಪಟ್ಟು ಪತ್ರ ಓದುತ್ತಿದ್ದಂತೆ ರಮೇಶನ ನೆನಪುಗಳು ಸುಮಾರು 40 ವರ್ಷಗಳ ಹಿಂದಕ್ಕೆ ಹೋಯಿತು. ಸತೀಶ ಬುದ್ಧಿವಂತ, ಆದರೆ ಭಾವುಕ. ಸಣ್ಣ ಸಣ್ಣ ವಿಷಯಗಳನ್ನು ಮನಸ್ಸಿಗೆ ಹಚ್ಚಿಕೊಳ್ಳುತ್ತಿದ್ದ. ಭಾವನಾತ್ಮಕವಾಗಿ ಯೋಚಿಸಿ ಕೆಲವೊಮ್ಮೆ ಕಷ್ಟಕ್ಕೆ ಸಿಲುಕಿಕೊಳ್ಳುತ್ತಿದ್ದ. ಆತನನ್ನು ವಾಸ್ತವಿಕ ಜಗತ್ತಿಗೆ ತರಲು ರಮೇಶ ಪ್ರಯತ್ನ ಪಡುತ್ತಿದ್ದ. ರಮೇಶ, ಸತೀಶ, ರಂಗನಾಥ, ನಟೇಶ್ ಆತ್ಮೀಯರು. ಹಾಸನದ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಓದುತ್ತಿದ್ದರು. 4 ಜನ ಕಲಾ ವಿಭಾಗದ ವಿದ್ಯಾರ್ಥಿಗಳು. ಕಾಲೇಜು ಬಿಟ್ಟ ನಂತರ ಹಲವಾರು ವಿಷಯಗಳ ಬಗ್ಗೆ ಚರ್ಚಿಸುತ್ತಿದ್ದರು. ರಾಜಕೀಯ, ಸಿನಿಮಾ, ನಾಟಕ, ಸಾಹಿತ್ಯ ಇತ್ಯಾದಿ ಅವರ ಚರ್ಚೆಯ ವಿಷಯವಾಗಿತ್ತು. ಸತೀಶನಿಗೆ ಹಾಡುವ ಹುಚ್ಚು. ಭಾವಗೀತೆ, ಸಿನಿಮಾ ಗೀತೆಗಳನ್ನು ಗುನುಗುತ್ತಿದ್ದ. ರಮೇಶನಿಗೆ ನಾಟಕದ ಹುಚ್ಚು. ಸ್ವಂತ ನಾಟಕ ಬರೆಸಿ ಆಡಿಸುವುದು ಅವನ ಹವ್ಯಾಸ. ಸ್ವಂತ ತಂಡ ಕಟ್ಟಿಕೊಂಡು ನಾಟಕ ಆಡಿಸುತ್ತಿದ್ದ. ಚರ್ಚಾ ಸ್ಪರ್ಧೆಯಲ್ಲಿ ಭಾಗವಹಿಸುವುದೆಂದರೆ ಎಲ್ಲಿಲ್ಲದ ಉತ್ಸಾಹ. ನಾಟಕವಾಡಲು ಸ್ನೇಹಿತರೇ ಆತನ ತಂಡದ ಸದಸ್ಯರು. ಸ್ತ್ರೀವೇಷ ಹಾಕಿ ಸ್ತ್ರೀ ಪಾತ್ರದಲ್ಲಿ ಸೈ ಎನಿಸಿಕೊಂಡಿದ್ದ. ರಾಜ್ಯ ಮಟ್ಟದ ನಾಟಕ ಸ್ಪರ್ಧೆ ಹಾಸನದಲ್ಲಿ ನಡೆಯಲಿದೆ ಎಂಬ ಸುದ್ದಿ ಸ್ನೇಹಿತರ ಮೂಲಕ ರಮೇಶನಿಗೆ ತಿಳಿಯಿತು. ಆಗಷ್ಟೇ ಕಾಲೇಜು ಆರಂಭವಾಗಿತ್ತು. ಪರೀಕ್ಷೆ ಹೆದರಿಕೆ ಇರಲಿಲ್ಲ. ಹೋಟೆಲ್ನಲ್ಲಿ ಕಾಫಿ ಹೀರುವಾಗ ಸತೀಶ ಈ ವಿಷಯವನ್ನೆತ್ತಿ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನ ಪಡೆಯಬೇಕೆಂದು ಹುರಿದುಂಬಿಸಿದ. ಕ್ಷಣ ಮಾತ್ರದಲ್ಲಿ ಯಾವ ನಾಟಕ ಮಾಡಬೇಕು, ಯಾರು ಯಾರು ಯಾವ ಪಾತ್ರ ಮಾಡಬೇಕೆಂದು ರಮೇಶ ಹೇಳಿದಾಗ ಮಧ್ಯೆ ಬಾಯಿ ಹಾಕಿದ ನಟೇಶ, ಇದು ರಾಜ್ಯ ಮಟ್ಟದ ಸ್ಪರ್ಧೆ, ಸ್ತ್ರೀ ಪಾತ್ರವನ್ನು ಸ್ತ್ರೀಯರಿಂದಲೇ ಮಾಡಿಸಬೇಕೆಂದು ಸಲಹೆ ನೀಡಿದ.
ಎಲ್ಲರೂ ಒಬ್ಬೊಬ್ಬರ ಮುಖ ನೋಡಿಕೊಂಡರು. ರಂಗನಾಥ ನಟೇಶನ ಮಾತಿಗೆ ದನಿಗೂಡಿಸಿದ. ಸ್ತ್ರೀ ಪಾತ್ರಗಳನ್ನು ಸ್ತ್ರೀಯರಿಂದಲೇ ಮಾಡಿಸಬೇಕೆಂದು ಸ್ನೇಹಿತರು ರಮೇಶನಿಗೆ ಒತ್ತಾಯ ಮಾಡಿದರು. ಆದರೆ ಹಣ ಕೊಟ್ಟು ಸ್ತ್ರೀ ಪಾತ್ರ ಮಾಡಿಸುವ ಸ್ಥಿತಿಯಲ್ಲಿ ಯಾರೂ ಇರಲಿಲ್ಲ. ಚಿಂತೆಯಲ್ಲಿ ಮುಳುಗಿದ ರಮೇಶ ಸ್ನೇಹಿತರ ಒತ್ತಾಯಕ್ಕೆ ಕಟ್ಟುಬಿದ್ದು ಸ್ತ್ರೀ ಪಾತ್ರಧಾರಿಗಳ ಹುಡುಕಾಟದಲ್ಲಿ ತೊಡಗಿದ. ಸ್ತ್ರೀಯರಿಂದಲೇ ಮಾಡಿಸಲು ಯೋಚಿಸಿದ್ದ. ಅವನ ಅದೃಷ್ಟವೋ ಎಂಬಂತೆ ಪಿಯುಸಿಯಲ್ಲಿ ಓದುತ್ತಿದ್ದ ಸುಜಾತಳ ನೆನಪಾಯಿತು. ಸುಜಾತಳ ಪರಿಚಯ ಒಂದೆರಡು ತಿಂಗಳ ಹಿಂದೆ ಕಾಲೇಜಿನಲ್ಲಿ ಆಗಿತ್ತು. ಅದು ಚರ್ಚಾಸ್ಪರ್ಧೆ ಕಾರ್ಯಕ್ರಮದಲ್ಲಿ. ರಮೇಶ ಚರ್ಚಾಸ್ಪರ್ಧೆಗಳಲ್ಲಿ ಭಾಗವಹಿಸುವುದೇ ಅಲ್ಲದೆ ಅಂತರ ಕಾಲೇಜು ಚರ್ಚಾಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಗಳಿಸಿ ಕಾಲೇಜಿಗೆ ಹೆಸರು ತಂದಿದ್ದ. ರಮೇಶ ಭಾಗವಹಿಸುವ ಸ್ಪರ್ಧೆಗಳಲ್ಲಿ ಸ್ನೇಹಿತರೊಂದಿಗೆ ಸುಜಾತ ಸಹ ವೀಕ್ಷಕಳಾಗಿ ಭಾಗವಹಿಸುತ್ತಿದ್ದಳು. ರಮೇಶನ ಒಂದೊಂದು ಮಾತಿಗೂ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸುತ್ತಿದ್ದಳು. ಒಂದು ದಿನ ರಮೇಶ ಕಾಲೇಜು ಮುಗಿಸಿ ಮನೆಗೆ ಹೋಗುವಾಗ ಇದ್ದಕ್ಕಿದ್ದಂತೆ ಹುಡುಗಿಯರ ಧ್ವನಿ ಕೇಳಿಸಿ ಹಿಂತಿರುಗಿ ನೋಡಿದ. ಸುಜಾತ ಹಿಂಬಾಲಿಸಿ ಬಂದಿದ್ದಾಳೆ. ಏನಿರಬಹುದು ಎಂದು ತನ್ನಲ್ಲೇ ಪ್ರಶ್ನಿಸಿಕೊಂಡ ರಮೇಶ ನೇರವಾಗಿ ಕೇಳಿದ, ಏನಾಗಬೇಕಿತ್ತು? ಸಾವರಿಸಿಕೊಂಡು, ನನ್ನ ಹೆಸರು ಸುಜಾತ, ಮೊದಲನೇ PUC ಎಂದಷ್ಟೇ ಹೇಳಿ ಸುಮ್ಮನಾದಳು. ಗೊತ್ತು, ಚರ್ಚಾ ಸ್ಪರ್ಧೆ ನಡೆಯುವಾಗ ನಾನು ನಿಮ್ಮನ್ನು ನೋಡಿದ್ದೀನಿ. ನನ್ನ ಸ್ನೇಹಿತರು ನಿಮ್ಮ ಬಗ್ಗೆ ಎಲ್ಲ ಹೇಳಿದ್ದಾರೆ ಎಂದ. ರಮೇಶ ಮಾತು ನಿಲ್ಲಿಸಿ ಅವಳನ್ನು ನೋಡಿದ. ಅವನ ನೋಟದಿಂದ ಸುಜಾತಳಿಗೆ ಸ್ವಲ್ಪ ಮುಜುಗರವಾಯಿತು. ದೃಷ್ಟಿಯನ್ನು ಬದಲಿಸಿ ಕೇಳಿದಳು, ಪಾಯಿಂಟ್ಸ್ ಹಾಕಿ ಕೊಡ್ತೀರಾ ಎಂದಷ್ಟೇ ಹೇಳಿ ಸ್ಪರ್ಧೆಯ ವಿಷಯವನ್ನು ಬರೆದಿದ್ದ ಹಾಳೆ ನೀಡಿದಳು. ಓಹ್, ಇದಾ ವಿಷಯ, ನೋ ಪ್ರಾಬ್ಲಮ್, ನಾಳೆ ಕಲೆಕ್ಟ್ ಮಾಡಿ ಎಂದು ಹೇಳಿ ಹೊರಟ. Thanks ಎಂದು ಹೇಳಿ ಸುಜಾತ ಸಹ ಹೊರಟಳು. ಸುಜಾತ ಆಗಾಗ್ಗೆ ರಮೇಶನನ್ನು ಸಂಪರ್ಕಿಸಿ ಹಲವಾರು ಬಾರಿ ಚರ್ಚಿಸಿದಳು. ಆತ್ಮೀಯರಲ್ಲದಿದ್ದರೂ ಸ್ನೇಹದ ಸಲುಗೆ ಇತ್ತು. ಕಂಡಾಗ ಮಾತಾಡುತ್ತಿದ್ದರು. ರಮೇಶ ಸ್ತ್ರೀ ಪಾತ್ರಧಾರಿ ಹುಡುಕಾಟದಲ್ಲಿ ಇದ್ದಾಗ ಸುಜಾತ ಅವನ ಮನದಲ್ಲಿ ಮೆಲ್ಲನೆ ನುಸುಳಿ ಹೋದಳು. ಅವಳನ್ನು ಸಂಪರ್ಕಿಸಿ ನಾಟಕದಲ್ಲಿ ಅಭಿನಯಿಸಲು ಕೇಳಲು ತೀರ್ಮಾನಿಸಿದ. ಮುಂದುವರಿಯಲಿದೆ ಅಧ್ಯಾಯ 2.